Thank you. ಶಂಕರಣ್ಣನ ಮರೆಯದಾಗದಂಥ ಒಂದು ಸವಿನೆನಪಿನ ಚಿತ್ರ ಎಸ್ ಪಿ ಸಾಂಗ್ಲಿಯಾನ. ಆ ಚಿತ್ರದ ಒಂದು ಸವಿನೆನಪಿನ ಸಂಭಾಷಣೆಯನ್ನು ತರ್ತಾ ಇದ್ದೀನಿ. ಹಾಗೆ ಇವತ್ತಿನ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಆರಕ್ಷಕ ಠಾಣೆಯ ಸಿಬ್ಬಂದಿ ವರ್ಗದವರು ಇದ್ದಾರೆ. ಅವರಿಗೂ ಸಹ ಈ ಶಂಕರ್ನಾಗನ ತುಂಬ ಹೃದಯದ ನಮಸ್ಕಾರಗಳನ್ನ ಅರ್ಪಿಸುತ್ತಾ ಎಸ್ ಪಿ ಸಾಂಗ್ಲಿಯಾನ ಚಿತ್ರದಲ್ಲಿ ಶಂಕರ್ನಾಗ್ ಅವರ ಜೊತೆ ಮುಖ್ಯಮಂತ್ರಿ ಚಂದ್ರು ಹಾಗೂ ಶಂಕರ್ನಾಗ್ ಇವರಿಬ್ಬರ ಒಂದು ಸಂಭಾಷಣೆಯನ್ನು ತರ್ತಾ ಇದ್ದೀನಿ. S P Sangliana. Dhanraj Sangliana ಅಲ್ಲ ಕಣಯ್ಯ, ಸಾಂಗ್ಲಿಯಾನ ಸತ್ತೋಗಿದೆ ಅಂತ ತಿಳ್ಕೊಂಡಿದ್ದೆ, ಆದ್ರೆ ನೀನು ಬದುಕಿದ್ದೀಯ. ಆ? ಅದ್ಭುತ ಸಾಂಗ್ಲಿಯಾನ, ಅದ್ಭುತ. ಮಿಸ್ಟರ್ ಧನ್ರಾಜ್, ನಿನ್ನಂತವ್ರಿಗೆ ಕೋಳ ತೊಡಸ್ತಾ ಈ ಸಾಂಗ್ಲಿಯಾನ ಸಾಯಲ್ವೋ? ನಿನ್ನನ್ನು ಅರೆಸ್ಟ್ ಮಾಡ್ತಾ ಇದ್ದೀನಿ ಧನ್ರಾಜ್. ಅಯ್ಯೋ ಸಾಂಗ್ಲಿಯಾನ, ಎಂತ ಮಾತಾಡ್ತಿದೀಯ ನೀನು? ನನ್ನನ್ನು ಅರೆಸ್ಟ್ ಮಾಡ್ತೀಯ? ನಾನು ಯಾರು? King of king Dhanraju. ಈ ಕರ್ನಾಟಕಕ್ಕೆ ಕೋಟೆ ಬಾಗಿಲಿದ್ದಾಗೆ ನನ್ನನ್ನು ನೀನು ಅರೆಸ್ಟ್ ಮಾಡ್ತಾ ಇದೀಯ ಅಂದ ಮೇಲೆ ನಾನ್ ಸುಮ್ಮನಿರಲ್ಲ. ರಾಜಕೀಯದಲ್ಲಿ ಡೊಂಬರ್ ಆಡಿಸಿ ನಿನ್ನನ್ನ ಬೇರೆ ಊರಿಗೆ ಎತ್ತಂಗಡಿ ಮಾಡಿಸಿದ್ರಿ, ಅವಾಗೇನ್ ಮಾಡ್ತೀಯೋ ಸಾಂಗ್ಲಿಯಾನ? ಮಿಸ್ಟರ್ ಧನ್ರಾಜ್, ನೀನ್ ಸಾಕ್ತಾರೋ ಈ ಪಾರಿವಾಳ ಸ್ವತಂತ್ರದ ಸಂಕೇತ, ಅದು ಈ ಸಾಂಗ್ಲಿಯಾನ ಇದ್ದಾಗೆ. ನಿನ್ನಂತ ನೂರಾರು ಜನ ಹುಟ್ಟಿ ಬಂದ್ರು ಅದನ್ನ ಬಂಸೋಕ್ಕಾಗಲ್ಲ ಧನ್ರಾಜ್. ನ್ಯಾಯ ನೀತಿ ಸತ್ಯ ಧರ್ಮಕ್ಕೋಸ್ಕರ ಹೋರಾಡ್ತೀನಿ ಎಂದು ಅನ್ಯಾಯಕ್ಕೋಸ್ಕರ ಹೋರಾಡ್ತಾ ಇದೆಯಲ್ಲ, ಯಾಕೆ? ಇಪ್ಪತ್ನಾಲ್ಕು ಗಂಟೆ ಒಳಗೆ ನೀನಾಗೆ ನೀನ್ ಬಂದು ಸರೆಂಡರ್ ಆದ್ರೆ ಸಾರಿ, ಇಲ್ಲ ಒದ್ದು ನಾನು ಎಳ್ಕೊಂಡು ಹೋಗ್ಬೇಕಾಗುತ್ತೆ. ಅಯ್ಯೋ ಸಾಂಗ್ಲಿಯಾನ, ನನ್ನನ್ನ ನಾನು ಯಾರು? King of king Dhanraju. ಈ ಕರ್ನಾಟಕಕ್ಕೆ ಕೋಟೆ ಬಾಗ್ಲೆ ಇದ್ದಾಗೆ ಅಂತ ಹೇಳಿದ್ದೀನಲ್ವಾ? ಆದ್ರೆ ಈ ಕರ್ನಾಟಕದಲ್ಲಿ ಎಷ್ಟು ನದಿ ನೀರು ಹರಿತಾ ಇದೆಯೋ ಅಷ್ಟು ನದಿ ನೀರು ಕುಡಿದಿರೋ ಗಂಡಸು ಕಣಯ್ಯ ನಾನು. ನನ್ನನ್ನ ಅರೆಸ್ಟ್ ಮಾಡೋ ಗಂಡಿನೂ ಹುಟ್ಟಿಲ್ಲ, ಹುಟ್ಟೋದು ಇಲ್ಲ ಸಾಂಗ್ಲಿಯಾನ. ಮಿಸ್ಟರ್ ಧನ್ರಾಜ್, ಕಾಶ್ಮೀರದಿಂದ ಹಿಡಿದು ಕನ್ಯಾಕುಮಾರಿವರೆಗೂ ನಾನಾ ಜನಗಳಿಗೆ ನಾನಾ ತರ ನೀರು ಕುಡಿಸಿರೋ ಸಡಿಗೊಂಡು ಈ ಸಾಂಗ್ಲಿಯಾನ. ಇನ್ನು ಇಪ್ಪತ್ನಾಲ್ಕು ಗಂಟೆ ಒಳಗೆ ನಿನ್ನನ್ನು ಅರೆಸ್ಟ್ ಮಾಡದೆ ಹೋದ್ರೆ ನನ್ನ ಹೆಸರು ಸಾಂಗ್ಲಿಯಾನನೇ ಇಲ್ಲ ಧನ್ರಾಜ್, that is Sangliana. ಧನ್ಯವಾದಗಳು. ಹಾಗೆ ಶಂಕರ್ ನಾಗ್ ಅವರ ಮರೆದಾಗದಂತ ಒಂದು ಚಿತ್ರದ ಒಂದು ಗೀತೆಯನ್ನು ತರ್ತಾ ಇದ್ದೀನಿ. ಜೊತೆಗೆ ಭವ್ಯ ಅವರಿದ್ರೆ ಚೆನ್ನಾಗಿರುತ್ತೆ. ಆ ಚಿತ್ರದಲ್ಲಿ ಭವ್ಯ ಅವರು ಶಂಕರ್ ನಾಗ್ ಅವರ ಜೊತೆಗೆ ಅಭಿನಯಿಸಿರ್ತಕ್ಕಂಥ ಈ ಚಿತ್ರದ ಒಂದು ಗೀತೆಯ ಸವಿ ನೆನಪನ್ನ ನೋಡ್ಕೊಂಬರೋಣ, ಯಾವ ರೀತಿಯಾಗಿರುತ್ತೆ ಸಾಂಗ್ಲಿಯಾನ ಭಾಗ ಒಂದು.
ಓ ಬಂದಳೋ ಬಂದಳೋ ಕಾಂಚನ ಕಾಂಚನ ಕಾಂಚನ, ಹೇ ಜಂಭವೇ ಇವಳಿಗೆ ಲಾಂಛನ ಲಾಂಛನ ಲಾಂಛನ. ಓ ಅಂದದ ಬೊಂಬೆ ನೀನು, ಕೋಪದಲ್ಲಿ ಮಿಂಚುವ ರಾಣಿ ಜೇನು, ಈ ಅಂದದ ಮೇಲೆ ನಾನು ರಾಗದಲ್ಲಿ ಹಾಡುವೆ ಕೇಳು ನೀನು. ಓ ಕಾಂಚನ, ನಿನ್ನ ಮೇಲೆ ಒಂದು ಕವನ. ಓ ಬಂದಳೋ ಬಂದಳೋ ಕಾಂಚನ ಕಾಂಚನ ಕಾಂಚನ, ಹೇ ಜಂಭವೇ ಇವಳಿಗೆ ಲಾಂಛನ ಲಾಂಛನ ಲಾಂಛನ. ಪುಂಡರ ಊರಲಿ ಚಿರತೆಯ ಹಾಗಿರು, ನೀನು ಕಣ್ಬಿಟ್ಟೊಡೆ ಭೂಕಂಪವೇ ಎಲ್ಲ ಕಡೆ. ವೀರರ ಬೀಡಲಿ ವಿಜಯದ ಹಾಗಿರು, ನೀನು ನಗುತ್ತಿರ್ದೊಡೆ ಆನಂದವೇ ಎಲ್ಲ ಕಡೆ. ಹೆಣ್ಣೆಂದರೆ ಕಡೆ ಅನ್ನೋ ಕಾಲ ಬದಲಾಯಿತೆ ವೈಜಂತಿ ಮಾಲಾ, ಇನ್ನು ನಿನಗೆ ನೀನೆ ರಕ್ಷೆ ಬಾಲಿ, ನಾನು ಹೋಗಿ ಬರಲೇ.
ಓಹ್, ಊರಿಗೆಲ್ಲ ಇವನೇ ಒಬ್ಬ ಶೂರ, ಹೋಗಿ ಬಾರ ತರಲೇ.
ಓ ಬಂದಳೋ ಬಂದಳೋ ಕಾಂಚನ ಕಾಂಚನ ಕಾಂಚನ, ಹೇ ಜಂಭವೇ ಇವಳಿಗೆ ಲಾಂಛನ ಲಾಂಛನ ಲಾಂಛನ.
ಮದುವೆಯ ಮನೆಯಲ್ಲಿ ವಧುವು ನೀನಾಗಿರು, ಹಾಳುವರ ದಕ್ಷಣೆ ಬೇಕೆಂದರೆ ಹುಲಿಯಾಗಿರು. ಬಡವರ ನಾಡಲಿ ನಗುವ ತಾಯಾಗಿರು, ಯಾರು ಏನೆಂದರು ಮಿತಿ ಮೀರದೆ ಎರಡೇ ಹೆರು. ಇಪ್ಪತ್ತನೇ ಶತಮಾನದಲ್ಲಿ ನಾನೊಬ್ಬನೇ ಸರದಾರನಿಲ್ಲಿ, ಹೆಣ್ಣು ಮನೆಯ ಕಣ್ಣು ಎಂದು ತಿಳಿದ ರೌಡಿ ರಾಮ ನಾನು.
ಅಯ್ಯೋ ರಾಮ ರಾಮ ಕೃಷ್ಣ ಪ್ರಭುವೆ, ಮೊದಲು ತೊಲಗು ನೀನು.
ಅರೆ ಬಂದಳೋ ಬಂದಳೋ ಕಾಂಚನ ಕಾಂಚನ ಕಾಂಚನ, ಜಂಭವೇ ಇವಳಿಗೆ ಲಾಂಛನ ಲಾಂಛನ ಲಾಂಛನ. ಓ ಅಂದದ ಬೊಂಬೆ ನೀನು, ಕೋಪದಲ್ಲಿ ಮಿಂಚುವ ರಾಣಿ ಜೇನು. ಈ ಅಂದದ ಮೇಲೆ ನಾನು ರಾಗದಲ್ಲಿ ಹಾಡುವೆ ಕೇಳು ನೀನು. ಓ ಕಾಂಚನ, ನಿನ್ನ ಮೇಲೆ ಒಂದು ಕವನ.